ಲವ್ ಮಾಡೋವಾಗ ಅದೆಷ್ಟೋ ಪ್ರೇಮಿಗಳಿಗೆ ಪ್ರಪಂಚನೇ ಕಾಣೋದಿಲ್ಲ. ಕಾಣೋದಿಲ್ಲ ಅನ್ನೋದಕ್ಕಿಂತಲೂ ಪ್ರಪಂಚದಲ್ಲಿ ನಮ್ಮನ್ನ ಬಿಟ್ರೆ ಉಳಿದವರೆಲ್ಲ ದರ್ಬೇಸಿಗಳು ಅನ್ನೋ ರೇಂಜ್ಗೆ ಈ ಪ್ರೇಮಿಗಳು ಪ್ರೀತಿಯಲ್ಲಿ ಮುಳುಗಿ ತೇಲ್ತಿರ್ತಾರೆ. ಕೆಲವರು ಕಾಮಕ್ಕೆ ದಾಸರಾದ್ರೆ ಇನ್ನು ಕೆಲವರು ಕಾಸಿಗೆ ಆಸೆ ಬಿದ್ದು ಲವ್ ಅನ್ನೋ ಒಂದು ಲೇಬಲ್ನ ಹಾಕೊಂಡು ಲವ್ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಎಲ್ಲರ ವಿಚಾರದಲ್ಲೂ ಅಪ್ಲೈ ಆಗುತ್ತೆ. ಈ ಲವ್ ಸ್ಟೋರಿಲೂ ಕೂಡ ಇದೇ ಆಗಿದ್ದು. ನಾನು ಇಡೀ ಊರ್ಗೆ ಕಿಂಗು, ನಿನ್ನ ಕ್ವೀನ್ ತರ ನೋಡ್ಕೊಳ್ತೀನಿ ಅಂತ ಮಾತು ಕೊಟ್ಟು ಮದುವೆಯಾದವನು ನೋಡಿದ್ರೆ ಪ್ರೀತಿಸಿ ಕೈ ಹಿಡಿದವಳನ್ನೇ ಕೊಲೆ ಮಾಡಿದ್ದ. ಅದು ಅನುಮಾನದ ಭೂತಕ್ಕೆ ಹೆಂಡತಿಯನ್ನೇ ಬಲಿ ಹಾಕಿದ್ದ. ಅಷ್ಟಕ್ಕೂ ಕಟ್ಕೊಂಡ ಗಂಡನ ಕೈಯಿಂದಲೇ ಕೊಲೆಯಾದ ಈ ಹುಡುಗಿ ಹೆಸರು ನವ್ಯಶ್ರೀ. ಈಕೆಯ ಗಂಡನ ಹೆಸರು ಕಿರಣ್. ನವ್ಯ ಮತ್ತು ಕಿರಣ್ ಲವ್ ಮಾಡಿ ಮದುವೆಯಾಗಿದ್ರು. ನನಗೆ ಆಸ್ತಿ ಇದೆ ಅಂತ ರೋಡ್ ಸೈಡ್ ಅಲ್ಲಿ ನಿಲ್ಲಿಸಿದ್ದ ಕಾರ್ಗಳ ಮುಂದೆ ಫೋಟೋಗಳನ್ನ ತಗೊಂಡು ನವ್ಯಶ್ರೀಗೆ ಯಾಮಾರಿಸಿ ಬುಟ್ಟಿಗೆ ಬೀಳಿಸ್ಕೊಂಡಿದ್ದ. ಈಕೆ ಕೂಡ ಇವನು ತೋರಿಸಿದ್ದ ಫೋಟೋಗಳನ್ನ ನೋಡಿ ಒಳ್ಳೆ ಸೌಂಡ್ ಪಾರ್ಟಿ ಅಂತ ಯಾಮಾರಿದ್ಲು. ನವ್ಯ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿದ್ಲು. ಇತ್ತ ಕಿರಣ್ ಕ್ಯಾಬ್ ಡ್ರೈವರ್. ನವ್ಯಾಗೂ ಕ್ಯಾಬ್ ಡ್ರೈವರ್ಗೂ ಯಾವಾಗ ಲವ್ ಆಯ್ತೋ ಗೊತ್ತಿಲ್ಲ. ಕಳೆದ 3 ವರ್ಷಗಳ ಹಿಂದೆ ಈ ಜೋಡಿಗೆ ಮದುವೆಯಾಗಿತ್ತು. ಮನೆಯವರೆಲ್ಲ ಒಪ್ಪಿದ್ದ ಕಾರಣ ಕಿರಣ್ ಮತ್ತು ನವ್ಯ ಸಪ್ತಪದಿ ತುಳಿದು ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು. ಆದ್ರೆ ಮದುವೆಯಾದ್ಮೇಲೆ ಈ ಕಿರಣ್ ತಲೆಗೆ ಅನುಮಾನದ ಭೂತ ಸೇರ್ಕೊಂಡಿತ್ತು. ಅಲ್ಲಿಂದ ನವ್ಯ ಸಂಸಾರದಲ್ಲಿ ಸುಂಟರ ಗಾಳಿ ಬೀಸೋಕೆ ಶುರುವಾಗಿತ್ತು. ಕಿರಣ್ ನವ್ಯಾಳನ್ನ ಪ್ರೀತಿಸಿಯೇ ಮದುವೆಯಾಗಿದ್ದ. ಆದ್ರೆ 2 ವರ್ಷಗಳ ಹಿಂದಿನಿಂದಲೂ ಕಿರಣ್ ನವ್ಯಾಳ ಶೀಲವನ್ನ ಶಂಕಿಸೋದಕ್ಕೆ ಶುರು ಮಾಡಿದ್ದ. ನವ್ಯ ಮೇಲೆ ಅನುಮಾನ ಪಟ್ಟು ಆಕೆಗೆ ಚಿತ್ರಹಿಂಸೆ ಕೊಡೋದಕ್ಕೆ ಶುರು ಮಾಡಿದ್ದ. ಮನೆಯಲ್ಲಿ ನಿತ್ಯ ಗಲಾಟೆ ಜಗಳ ನವ್ಯಾಗೆ ಸಾಕಾಗಿ ಹೋಗಿತ್ತು. ಅನುಮಾನದ ಭೂತಕ್ಕೆ ಬಲಿಯಾಗಿದ್ದ ಕಿರಣ್ ನವ್ಯಾಳನ್ನ ಕುರ್ಚಿಗೆ ಕಟ್ಟಿ ಹಾಕಿ ಚಿತ್ರಹಿಂಸೆ ಕೊಡ್ತಿದ್ದಂತೆ. ಆದ್ರೂ ನವ್ಯ ಅದನ್ನೆಲ್ಲ ಸಹಿಸಿಕೊಂಡು ಸಂಸಾರ ಮಾಡ್ಕೊಂಡು ಹೋಗ್ತಿದ್ಲಂತೆ. ಹೀಗೆ ಮದುವೆಯಾದ್ಮೇಲೆ ಆಗಾಗ ಮನಸ್ತಾಪಗಳು ಬಂದು ನವ್ಯ ಹಾಗೂ ಕಿರಣ್ ಜಗಳವಾಡ್ತಿದ್ರು. ಇದು ಎಲ್ಲ ಗಂಡ ಹೆಂಡತಿಯರ ನಡುವೆ ಇರೋ ವಿಚಾರನೆ ಅಂತ ಅಕ್ಕಪಕ್ಕದ ಮನೆಯವರು ಕೂಡ ಸುಮ್ಮನಾಗ್ತಿದ್ರು. ಒಂದು ಹೆಣ್ಣು ಏನು ಬೇಕಾದ್ರೂ ಸಹಿಸಿಕೊಳ್ತಾಳೆ, ಆದ್ರೆ ತನ್ನ ಕ್ಯಾರೆಕ್ಟರ್ ಬಗ್ಗೆ ಮಾತನಾಡಿದಾಗ ಅದು ಅವಳ ಕೋಪಾರುಣ ನೇತ್ರಕ್ಕೆ ಕಾರಣವಾಗುತ್ತೆ. ಇದೇ ವಿಚಾರ ನವ್ಯಾಳಿಗೂ ಬೇಸರ ತರಿಸಿತ್ತು. ಕೈ ಹಿಡಿದವನು ಅವಳ ಶೀಲದ ಮೇಲೆ ಅನುಮಾನ ಪಡ್ತಿದ್ರು. ಗಂಡ ಅನ್ನೋ ಕಾರಣಕ್ಕೆ ನವ್ಯ ತಾಳ್ಮೆಯಿಂದಲೇ ಇದ್ಲು. ಆದ್ರೆ ಗಂಡ ಯಾವಾಗ ಏನ್ ಮಾಡ್ತಾನೋ ಅನ್ನೋ ಆತಂಕ ಅವಳಿಗೆ ಕಾಡ್ತಾನೆ ಇತ್ತು. ಅದೇ ಕಾರಣಕ್ಕೆ ತನ್ನ ನೋವನ್ನ ಗೆಳತಿ ಜೊತೆಯಲ್ಲಿ ಹೇಳ್ಕೊಂಡಿದ್ಲು. ಗಂಡ ಕೊಡ್ತಿದ್ದ ಹಿಂಸೆಯನ್ನ ತಡೆಯೋಕೆ ಆಗದೆ ಸ್ನೇಹಿತೆಗೆ ಕಾಲ್ ಮಾಡಿ ಮನೆಗೆ ಕರೆಸಿಕೊಂಡಿದ್ಲು. ನನಗೆ ಮನೆಯಲ್ಲಿ ನೆಮ್ಮದಿ ಇಲ್ಲ, ಹೊರಗಡೆನೂ ನೆಮ್ಮದಿ ಇಲ್ಲ ಅಂತ ಹೇಳಿ ಗೆಳತಿ ಮುಂದೆ ಕಣ್ಣೀರು ಹಾಕಿದ್ಲು. ಬಳಿಕ ನವ್ಯ ಆಕೆಯ ಇನ್ನೊಬ್ಬ ಗೆಳೆಯನಿಗೆ ಕಾಲ್ ಮಾಡಿದ್ಲು. ನನಗೆ ಮನೆಯಲ್ಲಿ ಸೇಫ್ಟಿ ಇಲ್ಲ ಅನ್ನೋ ಫೀಲ್ ಆಗ್ತಿದೆ ಅಂತ ಫ್ರೆಂಡ್ ಹತ್ರ ಹೇಳ್ಕೊಂಡಿದ್ಲು. ಮೂವರು ಸೇರಿ RR ನಗರಕ್ಕೆ ಕಾರಲ್ಲಿ ಹೋಗಿದ್ರು. ಆಗ ನವ್ಯಶ್ರೀ ಫ್ರೆಂಡ್ ಗಂಡನ ಮೇಲೆ ಕಂಪ್ಲೇಂಟ್ ಕೊಡು ಅಂತ ಹೇಳಿದ್ನಂತೆ. ಪಾರ್ಟಿ ಮಾಡಿ ಮುಗಿಸ್ಕೊಂಡು ನವ್ಯಶ್ರೀ ಮತ್ತು ಆಕೆಯ ಫ್ರೆಂಡ್ ಐಶ್ವರ್ಯಾನ ನವ್ಯ ಮನೆ ಹತ್ರ ಬಿಟ್ಟು ಹೋಗಿದ್ದ. ಇಬ್ರು ವಾಪಸ್ ಮನೆಗೆ ಬಂದು ಮಲಗಿದ್ರು. ಆದ್ರೆ ಬೆಳಗಿನ ಜಾವದ ಹೊತ್ತಿಗೆ ಎದ್ದು ನೋಡಿದ್ರೆ ನವ್ಯಶ್ರೀ ಕೊಲೆಯಾಗಿ ಹೋಗಿದ್ಲು. ಗೆಳತಿಯ ದೇಹ ರಕ್ತಸಿಕ್ತವಾಗಿದ್ದು ನೋಡಿ ನವ್ಯ ಫ್ರೆಂಡ್ ಐಶ್ವರ್ಯ ಹೆದರಿ ಹೋಗಿದ್ಲು. ನವ್ಯ ಭಯ ಪಟ್ಟಿದ್ದಾಳೆ ಅನ್ನೋ ಕಾರಣಕ್ಕೆ ನವ್ಯ ಫ್ರೆಂಡ್ ಐಶ್ವರ್ಯ ರಾತ್ರಿ ಆಕೆಯ ಮನೆಯಲ್ಲೇ ಮಲಗಿದ್ಲು. ಕುಡಿದ ಮತ್ತಲ್ಲಿದ್ದಿದ್ರಿಂದ ಐಶ್ವರ್ಯ ಗಾಢ ನಿದ್ರೆಗೆ ಜಾರಿದ್ಲು. ಆದ್ರೆ ಬೆಳಗ್ಗೆ ಬಟ್ಟೆ ಒದ್ದೆಯಾದ ಫೀಲ್ ಆಗಿತ್ತು. ಎದ್ದು ನೋಡಿದಾಗ ನವ್ಯ ಕೊಲೆಯಾಗಿರೋದು ಗೊತ್ತಾಗಿತ್ತು. ಕೂಡ್ಲೆ ಅಕ್ಕಪಕ್ಕದ ಮನೆಯವರಿಗೆ ವಿಷಯ ತಿಳಿಸಿದ್ಲು. ಯಾವಾಗ ವಿಷಯ ತಿಳಿದು ಪೊಲೀಸರು ಸ್ಥಳಕ್ಕೆ ಬಂದು ತನಿಖೆ ನಡೆಸಿದ್ರೋ ಅವಾಗ್ಲೇ ಗೊತ್ತಾಗಿತ್ತು ನವ್ಯ ಕೊಲೆ ಹಿಂದಿನ ಅಸಲಿ ರಹಸ್ಯ.
ನವ್ಯ ಹಾಗೂ ಕಿರಣ್ ನಡುವೆ ಆಗಾಗ ಜಗಳ ನಡೀತಾನೆ ಇತ್ತು. ಕೆಲವೊಂದು ಸಲ ಇದನ್ನ ನವ್ಯ ತನ್ನ ತಾಯಿ ಹತ್ರ ಹೇಳ್ಕೊಂಡು ಕಣ್ಣೀರು ಹಾಕಿದ್ಲು. ಅಲ್ಲದೆ ಇವನು ನನ್ನ ಯಾವಾಗ ಬೇಕಾದ್ರೂ ಸಾಯಿಸಿ ಬಿಡ್ತಾನೆ ಅಂತಾನು ಹೇಳಿದ್ಲಂತೆ. ಡ್ಯಾನ್ಸರ್ ಆಗಿದ್ದ ನವ್ಯ ಪಾರ್ಟಿ ಲೇಟ್ ನೈಟ್ ಅಂತ ಮಧ್ಯರಾತ್ರಿಯಲ್ಲಿ ಮನೆಗೆ ಬರ್ತಿದ್ಲು. ಇದು ಕಿರಣ್ಗೆ ಸಹಿಸೋಕೆ ಆಗಿರ್ಲಿಲ್ಲ. ಅಲ್ಲದೆ ನವ್ಯ ಯಾರ ಜೊತೆಗಾದ್ರೂ ಸಂಬಂಧ ಇಟ್ಕೊಂಡಿದ್ದಾಳೆ ಅನ್ನೋ ಅನುಮಾನ ಕಿರಣ್ಗೆ ಕಾಡ್ತಲೇ ಇತ್ತು. ಕೊಲೆಯಾದ ದಿನ ನವ್ಯ ಪಾರ್ಟಿ ಮುಗಿಸ್ಕೊಂಡು ಮನೆಗೆ ಬಂದಿದ್ಲು. ಇವನ ಗೆಳೆಯನೇ ಇವಳನ್ನ ಮನೆಯವರೆಗೂ ಡ್ರಾಪ್ ಮಾಡಿ ಹೋಗಿದ್ದ. ನವ್ಯ ಮನೆಗೆ ಬರೋದಕ್ಕೂ ಮೊದಲೇ ಕಿರಣ್ ಮನೆಯ ಇನ್ನೊಂದು ಕೀ ಬಳಸಿ ಒಳಗೆ ಹೋಗಿ ಲೈಟ್ಗಳನ್ನೆಲ್ಲ ಆಫ್ ಮಾಡಿ ಒಳಗಿನಿಂದ ಬೀಗ ಹಾಕೊಂಡು ದೇವರ ಪೂಜೆ ಮನೆಗೆ ಹೋಗಿ ಬಾಗಿಲು ಹಾಕೊಂಡು ಬಚ್ಚಿಟ್ಕೊಂಡಿದ್ದ. ಮನೆಗೆ ಬಂದ ನವ್ಯ ಹಾಗೂ ಅವಳ ಫ್ರೆಂಡ್ ಐಶ್ವರ್ಯ ನಿದ್ದೆಗೆ ಜಾರಿದ್ರು. ಐಶ್ವರ್ಯ ನಿದ್ದೆಗೆ ಜಾರ್ತಿದ್ದಂತೆ ನವ್ಯ ಯಾರಿಗೋ ವಿಡಿಯೋ ಕಾಲ್ ಮಾಡಿ ಮಾತಾಡಿದ್ಲು. ಅಲ್ಲದೆ ವಿಡಿಯೋ ಕಾಲಲ್ಲಿ ಬೆತ್ತಲಾಗಿದ್ಲಂತೆ. ಹೀಗಂತ ಕಿರಣ್ ಪೊಲೀಸರ ಮುಂದೆ ಹೇಳಿದ್ದಾನೆ. ವಿಡಿಯೋ ಕಾಲಲ್ಲಿ ತನ್ನ ಹೆಂಡತಿ ಬೆತ್ತಲಾಗಿದ್ದನ್ನ ನೋಡಿ ಸಹಿಸದ ಕಿರಣ್ ಹೊರಗೆ ಬಂದು ನವ್ಯ ಜೊತೆ ಜಗಳವಾಡಿದ್ದ. ಮಾತಿಗೆ ಮಾತು ಬೆಳೆದು ಜಗಳ ವಿಕೋಪಕ್ಕೆ ಹೋಗಿತ್ತು. ಕೊನೆಗೆ ನವ್ಯ ಒಂದು ಚಾಕು ತಗೊಂಡು ಹೋಗಿ ರೂಮಲ್ಲಿ ಮಲಗಿದ್ಲು. ಆಗ್ಲೇ ಹೆಂಡತಿಯನ್ನ ಸಾಯಿಸಬೇಕು ಅಂತಿದ್ದ ಕಿರಣ್ ನವ್ಯ ಮಲಗಿದ್ದ ಸ್ವಲ್ಪ ಹೊತ್ತಿಗೆ ಅವಳು ಮಲಗಿದ್ದ ರೂಮ್ಗೆ ಹೋಗಿ ರಾಡ್ನಿಂದ ತಲೆಗೆ ಹೊಡೆದಿದ್ದಾನೆ. ಸೇಫ್ಟಿಗೆ ಅಂತ ನವ್ಯ ತಗೊಂಡು ಹೋಗಿದ್ದ ಚಾಕುವಿನಿಂದ ಅವಳ ಕತ್ತನ್ನ ಸೀಳಿದ್ದಾನೆ. ರಕ್ತದ ಮಡುವಿನಲ್ಲಿ ಬಿದ್ದಿದ್ದ ನವ್ಯ ಪ್ರಾಣ ಬೆಡ್ ಮೇಲೇನೆ ಹೊರಟು ಹೋಗಿತ್ತು. ಕುಡಿದ ಮತ್ತಲ್ಲಿದ್ದಿದ್ರಿಂದ ನವ್ಯ ಫ್ರೆಂಡ್ ಐಶ್ವರ್ಯಾಗೆ ಇದ್ಯಾವುದು ಅರಿವೇ ಇರಲಿಲ್ಲ. ಬೆಳಗ್ಗೆ ಎದ್ದು ನೋಡಿದಾಗ್ಲೇ ನವ್ಯ ಕೊಲೆಯಾಗಿರೋದು ಗೊತ್ತಾಗಿ ಐಶ್ವರ್ಯ ವಿಷಯವನ್ನ ಅಕ್ಕಪಕ್ಕದ ಮನೆಯವರಿಗೆ ತಿಳಿಸಿದ್ಲು. ಇನ್ನು ನವ್ಯಾನ ಕೊಲೆ ಮಾಡಿದ ಕಿರಣ್ ಫೆನೈಲ್ ಕುಡಿದು ಆಸ್ಪತ್ರೆ ಸೇರಿದ್ದ. ಕೂಡಲೇ ಅವನನ್ನ ವಶಕ್ಕೆ ಪಡೆದು ವಿಚಾರಿಸಿದಾಗ ಕಿರಣ್ ನಾನೇ ಕೊಲೆ ಮಾಡಿದ್ದು ಅಂತ ನಿಜ ಒಪ್ಕೊಂಡಿದ್ದ. ಅಲ್ಲದೆ ಹೆಂಡತಿ ವಿಡಿಯೋ ಕಾಲಲ್ಲಿ ಯಾರ ಜೊತೆನೋ ಬೆತ್ತಲಾಗಿದ್ದನ್ನ ನೋಡಿ ಸಹಿಸಲಾಗದೆ ಕೊಲೆ ಮಾಡಿದೆ ಅಂತಾನು ಕಿರಣ್ ಪೊಲೀಸರ ಹತ್ರ ಹೇಳಿದ್ದ. ಇನ್ನು ಕಿರಣ್ ಟಾರ್ಗೆಟ್ ಜಸ್ಟ್ ಅವನ ಹೆಂಡತಿ ಆಗಿದ್ರಿಂದ ಐಶ್ವರ್ಯ ಸಾವಿನ ದವಡೆಯಿಂದ ತಪ್ಪಿಸಿಕೊಂಡಿದ್ಲು. ಒಟ್ಟಾರೆ ಯೌವನದ ಹುಚ್ಚು ಯಾರನ್ನು ಬೇಕಾದ್ರೂ ಯಾಮಾರೋ ಹಾಗೆ ಮಾಡುತ್ತೆ ಅನ್ನೋದಕ್ಕೆ ಈ ಸ್ಟೋರಿನೇ ಸಾಕ್ಷಿ. ಕಿರಣ್ ನಾನು ದುಡ್ಡಿರೋನು ಅಂತ ನವ್ಯಾನ ಯಾಮಾರಿಸಿದ್ರೆ ನವ್ಯ ಗಂಡನಿಗೆ ಗೊತ್ತಾಗದಂತೆ ಇನ್ನೊಬ್ಬನ ಜೊತೆ ಬೆತ್ತಲಾಗಿ ಗಂಡನನ್ನ ಯಾಮಾರಿಸ್ತಿದ್ಲು. ಆದ್ರೆ ಕೊನೆಗೆ ಗಂಡನ ಕೈಗೆ ತಗ್ಲಾಕೊಂಡ ನವ್ಯಾಳನ್ನ ಕಿರಣ್ ಪರಲೋಕಕ್ಕೆ ಕಳಿಸಿದ್ದ. ಇನ್ನು ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಾಮೆಂಟ್ ಮಾಡಿ. ಇನ್ನಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಗಳಿಗಾಗಿ ಚಾನೆಲ್ನ ವಿಸಿಟ್ ಮಾಡಿ.